ಬಂದಿರಲ್ವಾ? ಅವ್ರು ಬಂದಿದ್ದಾರೆ ಅವರು.
ಓಕೆನಾ? ಇಷ್ಟೇ ಇರಲಿ. ಆ, ಬಂಧುಗಳೇ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ನವೀನ್. Namma Karnataka News twenty four into ಸೆವೆನ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾವು ಆನೇಕಲ್ ತಾಲೂಕಿನ ಆ, ಬೊಮ್ಮಸಂದ್ರ ಇಂಡಸ್ಟ್ರಿಯಲ್ ಏರಿಯಾದ ಜಿಗಣಿ ಇಂಡಸ್ಟ್ರಿಯಲ್ ಏರಿಯಾ ಅಂತಹ ಕೈಗಾರಿಕಾ ಪ್ರದೇಶದಲ್ಲಿ ಇಲ್ಲಿ ಒಂದು ಕಂಪನಿಯಲ್ಲಿ ಸುಮಾರು ಎಷ್ಟು ಎಷ್ಟು ತಿಂಗಳಿಂದ
ಒಂದು ತಿಂಗಳಿಂದ ಮೂವತ್ತೈದು ಜನಕ್ಕೆ ಸಂಬಳ ಕೊಟ್ಟಿಲ್ಲ. ಒಂದ್ ಎರಡು ವರ್ಷದಿಂದ ಎರಡು ವರ್ಷದಿಂದ ಯಾರಿಗೂ
ಹನ್ನೆರಡು ತಿಂಗಳು ಹದಿಮೂರು ತಿಂಗಳು.
ಹಾಗೆ ಇಲ್ಲಿ ಒಂದು ಒಂದು ತಿಂಗಳಿಂದ ಇವರಿಗೆ ಸಂಬಳಗಳನ್ನ ನೀಡಿಲ್ಲ.
ಕೊಡ್ತಾ ಇಲ್ಲ.
ಆದ್ರೆ ನೋಡ್ತಾ ಇರ್ಬೋದು ಎಲ್ಲ ಮಹಿಳೆಯರು, ಇವರಿಗೆ ಮೂಲಭೂತ ಸೌಕರ್ಯಗಳೇನು, ಮನೆ ಬಾಡಿಗೆ ಆಗ್ಬೋದು, ವಸತಿ ಗೃಹ ಆಗ್ಬೋದು, ಮಕ್ಕಳಿಗೆ ಓದೋದಕ್ಕೆ ಪ್ರತಿಯೊಂದಕ್ಕೂ ಸಹ ಹಣ ಬೇಕು. ಆದ್ರೆ ಹಣ ಬೇಕು ಅಂದ್ರೆ ಎಲ್ಲಿಗೆ ಬರಬೇಕು? ನಾವು ಕೈಗಾರಿಕೆದಲ್ಲಿ ಬಂದು ಕೆಲಸಗಳನ್ನ ಮಾಡಬೇಕು. ಹಾಗೆ ಈ ರೀತಿ ಇವರು ಒಂದು ತಿಂಗಳ ಗಡುವು ಮಾಡಿಕೊಂಡು ಈ ರೀತಿ ದಬ್ಬಾಳಿಕೆಗಳನ್ನ ಮಾಡಿದ್ರೆ, ಆದ್ರೆ ಕಂಪನಿಯ ಏನು ಒಂದು ಕಂಪನಿ ಹೆಸರು ಏನು ಹೇಳಿ, ಇದು ಪ್ರತಾಪ್ ಸ್ನ್ಯಾಕ್ಸ್ ಲಿಮಿಟೆಡ್ ಅಂತ ಒಂದು ಕಂಪನಿ ಹೆಸರು. ಇಲ್ಲಿನ ಏನು ದಬ್ಬಾಳಿಕೆ ಅಂದ್ರೆ ಇಲ್ಲಿ ಕಂಪನಿಯ ಮಾಲೀಕರು ಏನು ಕಾಂಟ್ರಾಕ್ಟ್ ಏಜೆನ್ಸಿಗಳಿಗೆ ಪೇಮೆಂಟ್ ಅನ್ನ ಮಾಡಿದ್ದಾರೆ. ಆದ್ರೆ ಕಾಂಟ್ರಾಕ್ಟ್ ಏಜೆನ್ಸಿಗಳು ಇವರಿಗೆ ಪೇಮೆಂಟ್ ಅನ್ನ ಕೊಡ್ಲಿಲ್ಲ. ಹಾಗೆ ಎರಡು ವರ್ಷ ಪಿ ಎಫ್ ನ ಹಣವನ್ನು ಸಹ ಕೊಡ್ಲಿಲ್ಲ. ಯಾವುದೇ ರೀತಿ ಒಂದು ಚೀಟಿ ಆಗ್ಲಿ, ಕಾಗದ ಆಗ್ಲಿ, ಏನೇ ಒಂದು ಸಹಾನು ಇವರಿಗೆ ಹೆಣ್ಣು ಮಕ್ಕಳಿಗೆ ಕೊಡ್ಲಿಲ್ಲ. ಆದ್ರೆ ಈ ರೀತಿ ಅನ್ಯಾಯ ಆಗ್ತಾ ಇರೋದು ಕಾರ್ಮಿಕರಿಗೆ, ಇದು ಎಷ್ಟು ಸರಿ ಅನ್ನೋದೇ ನಮ್ಮ ನಿಮ್ಮ ನಿಟ್ಟಿನ ಹೆಸರು. ಹಾಗೆ ನಮ್ಮ ಕರ್ನಾಟಕದ ಯುವಕರ ಒಂದು ವೇದಿಕೆಯವರು ಇದ್ದಾರೆ. ಮೇಡಮ್ ಅವರೇ, ತಮ್ಮ ಹೆಸರು?
ಸರ್, ನನ್ನ ಹೆಸರು ರೇಣುಕಾ ಅಂತ.
Okay madam.
Bengaluru ಗ್ರಾಮಾಂತರ ಜಿಲ್ಲೆಯಲ್ಲಿ ಮಹಿಳಾ ಅಧ್ಯಕ್ಷರಾಗಿದ್ದೀರಿ.
Okay madam.
ನಮ್ಮ ಸಂಘಟನೆಯ ಹೆಸರು ಬಂದು ಕರ್ನಾಟಕ ಜನಬಳಗ ರಕ್ಷಣಾ ಸೇನೆ ಅಂತ. ನಮ್ಮ ರಾಜ್ಯ ಅಧ್ಯಕ್ಷರ ಹೆಸರು ಬಂದು ರಾಮಕೃಷ್ಣ ರಾಮಕೃಷ್ಣ ಸಾರು ಅಂತ.
Okay.
ಈಗ ಬೆಳಿಗ್ಗೆ ನಮ್ಮ ಬ್ರದರ್ಸ್ ಒಬ್ರು ಕಾಲ್ ಮಾಡಿ ನಿಮ್ಮಿಂದ ಒಂದು ಸಪೋರ್ಟ್ ಆಗಬೇಕು, ನಮಗೆ ಸಹಾಯ ಆಗಬೇಕು ಅಂತ ಕೇಳಿದ್ರು. ಏನು ಹೇಳಿಯಪ್ಪ ಅಂತ ಹೇಳಿದಕ್ಕೆ, ಈ ಥರ ಕಾರ್ಮಿಕರಿಗೆಲ್ಲ ತುಂಬ ಜನಕ್ಕೆ ಸಂಬಳ ಕೊಟ್ಟಿಲ್ಲ, ಪಿ ಎಫ್ ಕೊಡ್ತಾ ಇಲ್ಲ, ತುಂಬ ಮೋಸ ಆಗ್ತಾ ಇದೆ. ಬೆಳಿಗ್ಗೆ ಐದು ಗಂಟೆಯಿಂದ ಬಂದು ಕಂಪ್ನಿ ಹತ್ರ ಕಾಯ್ಕೊಂಡಿದ್ದಾರೆ. ಮೇಡಮ್ ಪ್ಲೀಸ್ ಮೇಡಮ್, ನೀವು ನಮ್ಗೆ ಸಪೋರ್ಟ್ ಮಾಡಬೇಕು ಅಂತ ಹೇಳಿದ್ರು. ನಾನು ಹಂಗೆ ಸ್ಪಾಟಲ್ಲಿ ರೆಡಿಯಾಗಿ ಏನು ಪ್ರಾಬ್ಲಮ್ ಅಂತ ಬಂದು ನೋಡೋದಕ್ಕೆ ಪಾಪ ಎಲ್ಲ ಬಿಸಿಲಲ್ಲಿ ಊಟ ನೀರು ಕಾಫಿ ಟೀ ಏನೂ ಇಲ್ಲ, ಎಲ್ಲ ಕಾಯ್ಕೊಂಡಿದ್ದಾರೆ. ಇಷ್ಟು ಜನಕ್ಕೆ ಅವರು ಕೊಡೋ ಪೇಮೆಂಟ್ ಕೊಡ್ತೀರಾ, ಪಿ ಎಫ್ ಕೊಡ್ತೀರಾ ಇರೋದು ಅಲ್ದಿರಾ, ನಾವು ಕಾಲ್ ಮಾಡಿದ್ರೆ ನಾವು ಬರೋಕ್ಕಾಗೋದಿಲ್ಲ, ನಾನು ತುಂಬ ದೂರ ಇದ್ದೀನಿ, ನನ್ನ ಫೋನ್ ಸಿಗೋಕ್ಕಾಗಲ್ಲ ಮೇಡಮ್, ನಾವು ಬರ್ತೀರಿ ಬರ್ತೀರಿ ಅಂತ ಇದ ಎಲ್ಲ ಬೇರೆ ಕಡೆ ಇದೀನಿ ಮೇಡಮ್, ಬರೋಕ್ಕಾಗೋದಿಲ್ಲ.
ಉದ್ದಟ ಮಾತುಗಳು. ಓಕೆ.
ಒಬ್ರು ಹೇಳ್ತಾರೆ ಮೇಡಮ್ ನಾವು ಮಾತಾಡ್ತೀರಿ ಇರಿ ಮೇಡಮ್ ಒಂದು ನಿಮಿಷ ಅಂತಾರೆ.
ಹ್ಮ್
ಕಂಪ್ನಿಯವ್ರನ್ನ ಕೇಳಿದ್ರೆ ಹೇಳ್ತಾರೆ ಮೇಡಮ್ ನಮ್ಮ ಕಡೆಯಿಂದ ಸ್ಯಾಲ್ರಿ ಆಗಿದೆ, ಅವ್ರಿಗೆ ಯಾವುದೇ ರೀತಿ ನಾವು ಪ್ರಾಬ್ಲಮ್ಸ್ ಮಾಡಿಲ್ಲ, ಎಲ್ಲ ಆಗಿದೆ, ಕಾಂಟ್ರಾಕ್ಟ್ ತಗೊಂಡಿರೋರ್ ಕಡೆಯಿಂದ ಪ್ರಾಬ್ಲಮ್ಸ್ ಆಗಿದೆ, ಅವ್ರ ಕಡೆಯಿಂದ ಇವತ್ತು ಅವ್ರು ಕೊಡ್ಲೇಬೇಕು, ಸಂಜೆ ಅಷ್ಟೊತ್ತಿಗೆ ಸಂಬಳ ಏನಿದೆ ಅದು ಕೊಡಿಸ್ತೀರಿ ಅಂತ ಹೇಳಿದ್ದಾರೆ. ಬಟ್ ಕೊಡ್ತು ಕೊಡೋವರೆಗೂ ನಾವು ಹೋರಾಟ ಮಾಡ್ತಾನೆ ಇರ್ತೀರಿ. ನಮ್ಮ ವರ್ಕರ್ಸ್ಗೆ, ನಮ್ಮ ಜನಕ್ಕೆ, ನಮ್ಮ ಅಣ್ಣ ತಮ್ಮ ಅಕ್ಕ ತಂಗಿ ತರ ಇರೋರ್ಗೆ ಅವ್ರಿಗೆ ನ್ಯಾಯ ಸಿಗೋವರೆಗೂ ನಾವು ಬಿಡಲ್ಲ.
ಯಾರ? ಓಕೆ. ಈಗ ಕರ್ನಾಟಕದಲ್ಲಿ ಆ, ಜನತೆಗಳು ಸುಮಾರು ಒಂದು ಎರಡು ಸಾವಿರ ಮೂರು ಸಾವಿರ ಕಿಲೋಮೀಟರ್ ಗಟ್ಟಲೆ ಇವರು ಏನು ಅಂದ್ರೆ ಒಂದು ಹೊಟ್ಟೆಪಾಡಿಗಾಗಿ ಒಂದು ಜೀವನವನ್ನ ಕಟ್ಕೊಳ್ಳೋಣ ಅನ್ನೋಂತ ಒಂದು ನಿಟ್ಟಲ್ಲಿ ಒಂದು ಕಂಪನಿಗಳಿಗೆ ಒಂದು ಕೆಲಸಕ್ಕಂತ ಬರ್ತಾರೆ. ಆದ್ರೆ ಇಲ್ಲಿ ಯಾರು ಮುಕ್ಕಟ್ಟೆ ಕುತ್ಕೊಳ್ಳಿಲ್ಲ. ಯಾಕೆಂದ್ರೆ ಮನೆ ಬಾಡಿಗೆಗಳನ್ನ ಕಟ್ಟಬೇಕು, ಮಕ್ಕಳಿಗೆ ಓದೋದಕ್ಕೇನು, ಕರೆಂಟ್ ಬಿಲ್ ಏನು, ಮನೆ ಬಾಡಿಗೆಗಳೇನು, ಮನೆ ಬಾಡಿಗೆಗಳ ಓನರ್ಗಳ ಒಂದೊಂದು ಕೆಟ್ಟ ಕೆಟ್ಟ ವಾರ್ತೆಗಳು ಹೆಂಗಿರ್ತಾವೆ ಅನ್ನೋದರಲ್ಲಿ ಈ ರೀತಿ ಇವರಿಗೆ ಒಂದು ತಿಂಗಳು ಎರಡು ತಿಂಗಳು ಪೇಮೆಂಟ್ಗಳನ್ನ ಈ ರೀತಿ ಸ್ಯಾಲ್ರಿಗಳನ್ನ ಕೊಡದೇ ಇದ್ರೆ ಇವರ ಗತಿಗಳು ಏನಾಗಬೇಕು? ಇದೇ ರೀತಿ ಇನ್ನು ಮುಂದೆ ಹಿಂಗೆ ಹೋಗಿದ್ರೆ ಮತ್ತೆ ಇಲ್ಲಿ ಕನ್ನಡ ನಾಮಫಲಕವೇ ಇಲ್ಲ, ಎಲ್ಲ ಇಂಗ್ಲಿಷ್ ಅನ್ನ ಮಾಡಿದ್ದಾರೆ.
ಒಂದೇ ಒಂದು ಪದ ಕನ್ನಡ ಇಲ್ಲ.
ಒಂದು ಕನ್ನಡ ಪದವನ್ನು ಸಹ ಇವಳು ಬಳಕೆ ಮಾಡಲಿಲ್ಲ.
ಬೆಳಿಗ್ಗೆ ಆ ಬೋರ್ಡ್ ನ ತೆಗೆದು ಕಿತ್ತು ಬಿಸಾಕಿ ನಮ್ಗೆ ಕನ್ನಡ ಬೋರ್ಡ್ ಇರ್ಬೇಕು.
ಹಾಗೆ ನೋಡ್ತಾ ಇರ್ಬೋದು
ಮತ್ತೆ ಮತ್ತೊಮ್ಮೆ ನಾವು ಬಂದಿಲ್ಲಿ ನೋಡೋದಕ್ಕೆ ನೋಡಿ
ನೋಡ್ತಾ ಇರ್ಬೋದು ಇಲ್ಲಿ ಕನ್ನಡ ಮಾತ್ರ ಸಣ್ಣದಾಗಿ ಒಂದು ಸ್ಟಿಕ್ಕರ್ ಒಂದು ಹಾಕ್ಬಿಟ್ಟಿದ್ದಾರೆ.
ಸಣ್ಣದಾಗಿ ಹಾಕಿದ್ದಾರೆ.
ಮತ್ತೆ ಇದಕ್ಕೆ ಯಾವುದೇ ಒಂದು ನಾಮಫಲಕ ಇಲ್ಲ. ಈ ರೀತಿ ಈ ರೀತಿ ಆದ್ರೆ ಇನ್ನು ಮುಂದಿನ ದಿನಗಳಲ್ಲಿ ಸಮಸ್ಯೆಗಳಾಗ್ತಾ ಇದ್ದಾವೆ. ಹಾಗೆ ಇನ್ನೇನು ಒನ್ ಒನ್ ಟೂಗೆ ಕರೆ ಮಾಡೋಣ, ಅವ್ರ ಮೇಲೆ ಒಂದು ಕಂಪ್ಲೇಂಟ್ ಅನ್ನ ರೈಸ್ ಮಾಡೋಣ.
ಖಂಡಿತ ಸರ್, ಖಂಡಿತ ಸರ್.
ಕಂಪನಿ ಮಾಲೀಕರ ವಿರುದ್ಧವನ್ನು ಸಹ ಒಂದು ದಾಖಲ ಕೇಸನ್ನ ಒಂದು ದಾಖಲು ಮಾಡ್ತಾ ಇದ್ದೀವಿ.
ಮತ್ತೆ ಕಂಪನಿ ಮುಚ್ಚೋ ಇದ್ರಲ್ಲಿದ್ದಾರೆ,
ಸರ್ ಮತ್ತೆ ಇನ್ನೊಂದು ವಿಷಯ ಹೇಳ್ಬೇಕಂತಂದ್ರೆ ಇದು ಕಂಪ್ನಿ ಕಂಪ್ನಿ ಕ್ಲೋಸ್ ಆಗ್ತಾ ಇದೆ.
ಕಂಪನಿ ಕ್ಲೋಸ್ ಮಾಡ್ತಾ ಇದಾರೆ ಅಂತ ಬಂದಿದೆ.
ಓಕೆ
ಯಾವಾಗ ಕ್ಲೋಸ್ ಮಾಡ್ಕೊಂಡು ಹೋಗ್ತಾರೋ ಗೊತ್ತಿಲ್ಲ.
ಮಾತ್ರ ಗೊತ್ತಿಲ್ಲ.
ಓಕೆ
ಬಟ್ ಹೇಳ್ಬೇಕಂದ್ರೆ
ಇವಾಗ ಕೊಡ್ತೀನಿ ನಾಳೆ ಕೊಡ್ತೀನಿ ಅಂತ ಹೇಳ್ತಾ ಇದಾರೆ. ಇವತ್ತು ನಾಳೆ ನಾವು ಟೈಮ್ ಕೊಡೋ ಸೀನೇ ಇಲ್ಲ.
ಇವತ್ತೇ ಕ್ಲಿಯರ್ ಮಾಡ್ಬೇಕು ಸರ್.
ಮೇಡಮ್ ಅವರೇ, ಹೇಳ್ತೀನಿ ಕೇಳಿ
ಯಾವುದೇ ಒಂದು ಕಾರಣಕ್ಕೆ ಆಗ್ಲಿ
ಓಕೆ,
ನೋಡಿ ವೀಕ್ಷಕರೇ, ದಯವಿಟ್ಟು ಇಂಥವರಿಗೆ ಈ ರೀತಿ ಅವಕಾಶಗಳನ್ನ ಕೊಡಬೇಡಿ.
ಕೊಡಕ್
ಯಾಕೆ
ಖಂಡಿತ ಕೊಡಲ್ಲ.
ಇಲ್ಲ,
ಯಾಕೆ ಅಂದ್ರೆ ಒಂದು ರೊಟ್ಟಿಯನ್ನ ನಾವು ತಟ್ಟಿ ಹೆಂಚು ಮೇಲೆ ಹಾಕಿದಾಗ ಬಿಸಿಯಿಂದ ತಿಂದ್ರೇನೆ ಅದು ರೊಟ್ಟಿ ಸ್ವಾಧೀನಕ್ಕೆ ಚಂದ, ಊಟದಲ್ಲಿ ತಿನ್ನುವುದಕ್ಕೆ ಸ್ವಾದ. ಆದ್ರೆ ಒಣದ ಮೇಲೆ ಅದು ಚಪಾತಿ ತಿನ್ನುವುದಕ್ಕೆ
ಹೌದು, ಬಿಡಲ್ಲ
ಆಗೋದಿಲ್ಲ.
ಒಳ್ಳೆ ಊಟ ಅಲ್ಲ.
ಸರ್.
ಹಾಗಾಗಿ ದಯವಿಟ್ಟು ಈ ಕಂಪನಿಯನ್ನ ನಮಗೆ ಈಗ ನೋಡ್ತಿ ನೋಡಿ ವೀಕ್ಷಕರೇ, ಈಗ ಎಷ್ಟು ಸಮಯ ಮೇಡಮ್ ಅವರೇ?
ಈ
ಈಗ ಸಮಯ ಎರಡು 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 ಎರಡೂವರೆ ಆಗಿದೆ.
ಎರಡೂವರೆ ಆಗಿದೆ.
ಎರಡೂವರೆ ಆಗ್ತಾ ಬಂದಿದೆ. ನಾವು ಇವರಿಗೆ ಹನ್ನೆರಡು ಈಗ ಸಮಯ ನನಗೀಗ ಒಂದು ತಾಸು ಒಂದೂವರೆ ಅವರ್ ಟೈಮ್ ಕೊಡ್ತೀನಿ ಇವ್ರಿಗೆ.
ಬೆಳಗ್ಗೆ ಐದು ಗಂಟೆಯಿಂದ ಮಕ್ಕಳು ಕಾಯ್ಕೊಂಡಿದ್ದಾರೆ ಈಗ ಇಲ್ಲಿ.
ಅಷ್ಟರ ಒಳಗಡೆ ನಮಗೆ ರಿಸಲ್ಟ್ ಅನ್ನ ಕೊಡಬೇಕು.
ರಿಸಲ್ಟ್ ಕೊಡ್ಬೇಕು
ಒಂದು ವಿಚಾರ, ಇವತ್ತು ಸಂಜೆ ಒಳಗಡೆ ಆಗ್ಲಿ ನಾಳೆ ಇಷ್ಟೊತ್ತಿಗೆ ನನಗೆ ಪೇಮೆಂಟ್ ಕ್ಲಿಯರ್ ಆಗ್ಬಿಡ್ಬೇಕು. ಇವತ್ತು ಸಂಜೆ ಒಳಗಡೆ
ಇವತ್ತೇ ಸರ್. ಸಂಜೆ ಎಲ್ಲ ನಾವು ಟೈಮ್ ಕೊಡಲ್ಲ ಸರ್.
ಸರ್, ಸಂಜೆ ಒಳಗಡೆ ನಮ್ಗೆ ಈಗ್ಲೇ
ಇವತ್ತೇ ಸಂಬಳ ಅವ್ರಿಗೆ ಏನಿದೆ
ಇವತ್ತೇ ಆಗ್ಬಿಡ್ಲಿ. ಇವತ್ತು
ಇವತ್ತೇ
ಆಗ್ಬೇಕು ಸರ್, ಖಂಡಿತ
ಇವತ್ತು ಸಂಜೆ
ಆಗ್ಬೇಕು.
ರಿಸಲ್ಟ್ ಆಗ್ಲೇಬೇಕು.
ಆರು ಗಂಟೆ ಒಳಗಡೆ ಪೇಮೆಂಟ್ ಅನ್ನ ಕ್ಲಿಯರ್ ಮಾಡ್ತೀವಿ.
ಯಾಕಂತ ಹೇಳಿದ್ರೆ ರಾತ್ರಿ ರಾತ್ರಿಗೆ ಹೋಗ್ಬಿಟ್ರೆ ನಾವ್ ಏನ್ ಮಾಡಕ್
ಅದೇ
ನಾವೇನ್ ಸರ್
ಆಗುತ್ತೆ? ಪಾಪ
ಅದಕ್ಕೋಸ್ಕರ ಅದಕ್ಕೆ
ಕಳ್ಸೋದಕ್ಕೆ?
ಎಷ್ಟೊಂದ್ ಜನ ಕಷ್ಟಪಟ್ಟಿದ್ದಾರೆ ಸರ್.
ಅದಕ್ಕೋಸ್ಕರನೇ ಸಂಜೆ ಆರು ಗಂಟೆ ಒಳಗಡೆ ಇವರದು ಏನಿದೆ ಅವ್ರ ಬಾಕಿ ಎಲ್ಲ ಏನೇನಿದೆ ಒಂದು ರೂಪಾಯಿ ಇಲ್ದಿರ ಕಂಪನಿ ಕಡೆಯಿಂದ ಏನೇನ್ ಬ್ಯಾಲೆನ್ಸ್ ಕೊಡ್ಬೇಕು ಅದು ಚುಕ್ತಾ ಆಗಲಿ ಅನ್ನೋದು ನಮ್ಮ ಉದ್ದೇಶ.
ಹೌದು, ಖಂಡಿತ ಸರ್, ಕೊಡ್ಬೇಕು ಸರ್. ಹೌದು ಸರ್, ಚಿಕ್ಕ ಖಂಡಿತ ಸರ್.
ಓಕೆನಾ?
Okay sir,
ಇದಕ್ಕೆ ಬಗ್ಗೆ ಇವಾಗ ಒಂದು ಲೆಟರ್ ಒಂದು ರೆಡಿ ಮಾಡಿ ದಯವಿಟ್ಟು ಒಂದು ಒನ್ ಒನ್ ಟೂಗೆ ಕರೆ ಮಾಡೋಣ.
ಖಂಡಿತ ಸರ್,
ಪೊಲೀಸ್ ವೆರಿಫಿಕೇಶನ್ ಆಗಲಿ ಕೇಸ್ ಆಗಲಿ, ಅವರು ನಾವು ಒಳಗಡೆ ಹೋಗೋದು ಬೇಡ, ಅವರೇ ಹೋಗ್ಲಿ. ಒಳಗಡೆ ಏನಿದೆಯೋ ಅದು ಮಾತಾಡ್ಕೊಂಡು ಒಳಗಡೆಯಿಂದ ಬರೋಣ.
ಖಂಡಿತ ಸರ್, ಖಂಡಿತ ಸರ್. Okay sir.
Okay ವೀಕ್ಷಕರೇ.